ಒಬ್ಬ ಶೂದ್ರರಾಗಿರ್ತಕ್ಕಂಥವರು ಇವತ್ತು ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಅಸಮಾನತೆ ಏನಿದೆ, ಇದನ್ನು ಹೋಗಲಾಡಿಸ್ತಕ್ಕಂಥ ಒಂದು ಪ್ರಯತ್ನ, ಒಂದು ಸಮಾಜದಲ್ಲಿ ಬದಲಾವಣೆಯನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಅವರ ಕೀರ್ತನೆಗಳು. ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಬಾಲ್ಯದಲ್ಲಿ ಉಡುಪಿಗೆ ಹೋದಂಥ ಸಂದರ್ಭದಲ್ಲಿ ನಮಗೆ ಆಗಿರ್ತಕ್ಕಂಥ ಅನುಭವ, ಅಲ್ಲಿ ಕನಕನ ಕಿಂಡಿಯ ಬಗ್ಗೆ ನಮಗೆಲ್ರಿಗೂ ಆ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ ನಾನು ಚಿಕ್ಕಬಳ್ಳಾಪುರದಲ್ಲಿ ಮೆರವಣಿಗೆಗೆ ಚಾಲನೆ ಕೊಟ್ಟು ಅಲ್ಲಿ ರಂಗಸ್ಥಳ ದೇವಸ್ಥಾನಕ್ಕೆ ಭೇಟಿ ಕೊಡುವಂಥ ಕೆಲಸವನ್ನು ನಾನು ಮಾಡಿದೆ. ಅಲ್ಲಿ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಅರ್ಚಕರನ್ನ ಮಾತಾಡುವಂಥ ಸಂದರ್ಭದಲ್ಲಿ ಆ ಅರ್ಚಕರು ಉಲ್ಲೇಖ ಮಾಡ್ತಾ ಕನಕದಾಸರ ಬಗ್ಗೆ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಬಹಳ ಪುರಾತನ ದೇವಸ್ಥಾನ, ಬಹುಶಃ ಇವತ್ತು ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ರಂಗನಾಥ ದೇವಸ್ಥಾನ, ನಂತರ ನಮ್ಮ ತಮಿಳುನಾಡಲ್ಲಿರ್ತಕ್ಕಂಥ ಶ್ರೀರಂಗಮಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ, ಇಲ್ಲಿ ಇರ್ತಕ್ಕಂಥದ್ದು ಮತ್ತು ನಮ್ಮ ಸಂಗಮದಲ್ಲಿರ್ತಕ್ಕಂಥದ್ದು, ಈಗ ಈ ಕೆಲವೇ ದೇವಸ್ಥಾನಗಳು. ನಾನು ಅಲ್ಲಿ ವ್ಯತ್ಯಾಸವನ್ನ ಕೇಳಿದೆ. ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ತಿರುವನಂತಪುರಮಲ್ಲಿರ್ತಕ್ಕಂಥ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಇರ್ತಕ್ಕಂಥ ವ್ಯತ್ಯಾಸ, ಆ ಒಂದು ವ್ಯತ್ಯಾಸ ಕೇಳಿದ ನಂತರ ಅವರು ಕನಕದಾಸರು ಅವರ ಒಂದು ಕೀರ್ತನೆಗಳಲ್ಲಿ ಅವರು ಶ್ರೀ ರಂಗನಾಥ ಸ್ವಾಮಿಯ ವರ್ಣನೆಯನ್ನ ಮಾಡ್ತಾರಂತೆ. ನನಗೆ ಅವ್ರು ಹೇಳ್ತಾ ಇದ್ರು, ರಂಗನಾಥ ಸ್ವಾಮಿಯ ಮೈ ಮೇಲೆ ಏನೆಲ್ಲ ಕುರುಹುಗಳಿದ್ದಾವೆ, ಅದ್ರ ಬಗ್ಗೆ ಎಲ್ಲ ಬಹಳ ವಿವರವಾಗಿ ಕನಕದಾಸರು ಆಗಿನ ಕಾಲದಲ್ಲೇ ಅದನ್ನ ಉಲ್ಲೇಖ ಮಾಡಿದ್ರು ಅಂತಕ್ಕಂಥದ್ದು ಹೇಳಿದಾಗ ಆಶ್ಚರ್ಯ ಆಯ್ತು. ಕನಕದಾಸರು ಈ ಕಡೆ ಎಲ್ಲ ಬಂದಿದ್ರ ಅಂತಕ್ಕಂಥದ್ದು ಒಂದು ವಿಚಾರ. ಈ ರೀತಿ ಇವತ್ತು ಸಮಾಜದಲ್ಲಿ ಒಂದು ಬದಲಾವಣೆ ಆಗಬೇಕು, ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆಗೆ ಜನರಲ್ಲಿ ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ, ಅರಿವನ್ನ ಮೂಡಿಸ್ತಕ್ಕಂಥ ಹಲವಾರು ಪ್ರಯತ್ನಗಳನ್ನ ಕನಕದಾಸರು ಮಾಡಿರ್ತಕ್ಕಂಥದ್ದು. ಈ ರೀತಿ ಶ್ರೇಷ್ಠರ ಬಗ್ಗೆ ನಾವು ಅವರ ಜನ್ಮದಿನಗಳನ್ನ ವಿವಿಧ ಸಂದರ್ಭಗಳಲ್ಲಿ ಅವರನ್ನ ನೆನೆಸ್ಕೊಳ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತೇವೆ. ಅದರಲ್ಲೂ ಇವತ್ತು ಸಮಾಜಗಳಿಂದ ಆ ಒಂದೊಂದು ಸಮಾಜಗಳಿಂದ ಬಂದಿರತಕ್ಕಂಥವರು, ಈಗ ಏನಾಗಿದೆ ಕಾರ್ಯಕ್ರಮ ಒಂದು ರೀತಿ ಕನಕ ಜಯಂತಿ ಅಂತ ಹೇಳಿದ್ರೆ ಇದು ಬರೀ ಕುರುಬರಿಗೆ ಸಂಬಂಧಪಟ್ಟಿದ್ದು ಬಿಡಪ್ಪ, ಶ್ರೀಕೃಷ್ಣ ಗೊಲ್ಲರಿಗೆ ಸಂಬಂಧಪಟ್ಟಿದ್ದು. ಈ ರೀತಿ ಏನಾಗಿದೆ ಇವತ್ತು, ಯಾವ ಉದ್ದೇಶಕ್ಕಾಗಿ ಇವತ್ತು ಕನಕದಾಸರು ಈ ಸಮಾಜದಲ್ಲಿ ಮೇಲೆರಮೆ ಕೀಳೆರಮೆ ಅಂತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥದ್ದು, ಎಲ್ಲರಿಗೂ ಈ ಒಂದು ಸಮಾಜದಲ್ಲಿ ಗೌರವಯುತವಾದಂಥ ಬದುಕನ್ನು ಕಟ್ಕೊಳ್ಳಿಕ್ಕೆ
ಹಲೋ,
ಅವರಲ್ಲಿರ್ತಕ್ಕಂಥ ಪ್ರತಿಭೆಗೆ ಅನುಗುಣವಾಗಿ ಅವರನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥದ್ದಾದ್ರಿಂದ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿರ್ತಕ್ಕಂಥದ್ದು.
ಹಲೋ ಅಕ್ಕ, ಅಭಿಗಡ ಅಭಿಗಡ ಅಭಿ ಅಭಿ ಗಾಡಿ ಗಾಡಿ ಗಾಡಿ
ಆದ್ರೆ ಇವತ್ತು ಈಗ ಏನು 21ನೇ ಶತಮಾನದಲ್ಲಿ ಈಗಾಗಲೇ ಅಶ್ವಥ್ ಅವರು ಹೇಳಿದ್ರು,
ಇಂತ ನಿಂತ
ಕುಲ ಕುಲ ಅಂತ ಹೇಳಿ ಯಾವ ರೀತಿ ನಾವು ಇವತ್ತು ನಮ್ಮಲ್ಲೇ ಇವತ್ತು ಜಂಜಾಟಗಳನ್ನ ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು.
ಬಾಯಲ್ಲಿ
ಆದ್ರೆ ಇವತ್ತು ಎಷ್ಟು ನಾವು ಶಿಕ್ಷಿತರಾಗ್ತಾ ಇದ್ದೀವಿ, ಅಷ್ಟೇ ವಿದ್ಯಾಭ್ಯಾಸವನ್ನ ಪಾಂಡಿತ್ಯವನ್ನ ನಾವು ಮೈಯಲ್ಲಿ ಅಥವಾ ನಾವು ಮೈಗೂಡಿಸ್ಕೊಂಡ್ರು ಕೂಡ ಎಲ್ಲೋ ಒಂದ್ ಕಡೆ ಈ ಜಾತಿ ವ್ಯವಸ್ಥೆಯಿಂದ ನಾವ್ಯಾರು ಹೊರಗೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಯಾಕ ಅರ್ಧ ಗಂಟೆ.
ಎಲ್ಲೋ ಒಂದ್ ಕಡೆ ಇವತ್ತು ಇಂತಹ ಶ್ರೇಷ್ಠರ ಒಂದು ದೂರದೃಷ್ಟಿ ಏನಿತ್ತು, ಆ ದೂರದೃಷ್ಟಿಯ ಫಲ ಇನ್ನೂ ಇವತ್ತಿಗೂ ಅದನ್ನ ನಾವು ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಬಹಳ ನೋವಿನ ವಿಚಾರ. ಆದ್ರೆ ಇವತ್ತಿನ ಪೀಳಿಗೆ ಏನು ಒಂದು ಪಾಶ್ಚಾತ್ಯ ಒಂದು ಸಂಸ್ಕೃತಿ ಬಗ್ಗೆ ಆಕರ್ಷಿತರಾಗ್ತಾ ಇದ್ದೀವಿ, ಅದರಿಂದ ದೂರ ಉಳಿಬೇಕಾದ್ರೆ ಎಲ್ಲೋ ಒಂದು ಕಡೆ ಇಂತಹ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡ್ತಕ್ಕಂಥದ್ರ ಜೊತೆಗೆ ಏನು 15, 16ನೇ ಶತಮಾನದಲ್ಲೇ ಈ ರೀತಿ ಸಮಾಜದಲ್ಲಿ ಬದಲಾವಣೆಗಳಾಗಬೇಕು ಅಂತಕ್ಕಂಥ ಬಯಸಿರ್ತಕ್ಕಂಥದ್ರ ಬಗ್ಗೆ ನಾವು ಇಲ್ಲಿ ವಿಚಾರ ವಿನಿಮಯ ಮಾಡ್ಕೊಡ್ತಕ್ಕಂಥದ್ದು ಅಥವಾ ಇವತ್ತು ಅವರ ಬಗ್ಗೆ ಏನೋ ಒಂದು ಉಪನ್ಯಾಸ ನೀಡಿರ್ತಕ್ಕಂಥವರನ್ನ ಕೇಳಿದಾಗ ಬಹುಶಃ ನಮ್ಮ ಮುಂದಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಸಂಸ್ಕೃತಿಯನ್ನ, ಭಾರತೀಯ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದರಿಂದ ಇವತ್ತು ಇಂಥ ಒಂದು ಮಹತ್ ಕಾರ್ಯಗಳನ್ನ ನಾವು ಅವರನ್ನ ಮಹತ್ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರನ್ನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಿಂದ ನಾನು ಕನಕದಾಸರ ಈ ಒಂದು ಜಯಂತಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಎಲ್ಲರಿಗೂ ಕೋರ್ತಾ, ಈ ಒಂದು ತಾಲೂಕು ಮತ್ತು ಎಲ್ಲರಿಗೂ, ಸಮಸ್ತ ಎಲ್ಲರಿಗೂ ಅವರ ಈ ಒಂದು ಜನ್ಮದಿನದ ಅಂಗವಾಗಿ 538ನೇ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನು ಕೋರ್ತಾ, ಇವತ್ತು ಇದೇ ಸಮಾಜದಿಂದ ಬಂದಿರತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮ್ಮ ರಾಜ್ಯದ ಎರಡನೇ ಬಾರಿ ಇವತ್ತು ಮುಖ್ಯಮಂತ್ರಿಯಾಗಿ ಈಗಾಗಲೇ 2.5 ವರ್ಷ ಬಹಳ ಯಶಸ್ವಿಯಾಗಿ ಪೂರೈಸ್ತಾ ಇದ್ದಾರೆ.
ಅವರು ಭವಿಷ್ಯದಲ್ಲಿ ಅವರ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಎಲ್ಲಾದರೂ ನಾವು ಕಾರ್ಯಕ್ರಮಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ಅವರ ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಬಹುಶಃ ಅವರ ಬದುಕು, ಅವರು ಬಾಲ್ಯ, ಅವರು ಬೆಳೆದಂಥ ರೀತಿ, ಅವರು ವಿದ್ಯಾವಂತರಾಗಿರ್ತಕ್ಕಂಥದ್ದು ಹಲವಾರು ಬಾರಿ ಅವರು ಶಿಕ್ಷಕರ ದಿನಾಚರಣೆ ದಿವಸನೂ ಹೇಳ್ತಾರೆ, ನಾನು ಶಾಲೆಗೆ ನೇರವಾಗಿ 5ನೇ ತರಗತಿಗೆ ಸೇರಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅವತ್ತು ನಾನು ಶಾಲೆಗೆ ಹೋಗದೇ ಇದ್ದಿದ್ರೆ ಬಹುಶಃ ಇವತ್ತು ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ಅವರ ಸೋದರರು ಓದ್ಲಿಲ್ಲ ಅಂತ ಹೇಳಿ ಇವತ್ತು ಅವರು ಊರಲ್ಲಿದ್ದಾರೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ವಿದ್ಯಾಭ್ಯಾಸ ಇದ್ದಿದ್ದ ಕಾರಣದಿಂದ ಇವತ್ತು ಆ ನಮ್ಮ ರಾಜ್ಯದ ಬಹಳ ಉನ್ನತ ಸ್ಥಾನವನ್ನ ಎರಡನೇ ಬಾರಿ ಅಲಂಕಾರ ಮಾಡ್ತಕ್ಕಂಥದ್ದು ಮತ್ತು ಇಡೀ ರಾಜ್ಯದ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಯಿತು. ಇವತ್ತಿಲ್ಲಿರ್ತಕ್ಕಂಥ ಹಲವಾರು ಜನ ಮಕ್ಕಳಲ್ಲಿ ಏನು ಪ್ರತಿಭೆ ಇದೆ, ಅವರಲ್ಲಿ ಏನು ದೇವರು ನಿರೀಕ್ಷೆ ಮಾಡ್ಲಿಕ್ಕೆ ಅವರನ್ನ ಈ ಭೂಮಿ ಮೇಲೆ ತಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಯಾವ್ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವ್ಯಾರು ನಿರೀಕ್ಷೆ ಮಾಡಲಿಲ್ಲ ಈ ರೀತಿಯಾಗಿ ನಾವು ಜೀವನದಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇವತ್ತು ನಿಮ್ಮ ಮುಂದೆ ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ ತಮ್ಮಗಳ ಮುಂದೆ ಈ ರೀತಿ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು ನನ್ನ ಬಾಲ್ಯದಲ್ಲಿ ನಾನು ಯಾವತ್ತು ಕನಸು ಮನಸ್ಸಿನಲ್ಲೂ ನಾನು ಕಾಣಲಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಸೃಷ್ಟಿಯಲ್ಲಿ ದೇವರು ಪ್ರತಿಯೊಬ್ಬರಿಗೂ ಅವರದೇ ಆದಂತ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಾರೆ. ಆ ಜವಾಬ್ದಾರಿಯನ್ನ ನಿಭಾಯಿಸ್ತಕ್ಕಂಥದ್ದು ಈ ಭೂಮಿ ಮೇಲೆ ಯಾರೂ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟು ನಾವ್ಯಾರು ನಿರೀಕ್ಷಿತ ಹುಟ್ಟಲ್ಲ, ಸಾವು ಅಷ್ಟೇ, ನಾವ್ಯಾರು ಅಪ್ಲಿಕೇಶನ್ ಹಾಕೊಂಡು ಹೋಗೋದಂತ. ಯಾವತ್ತು ನಮ್ಮ ಸಮಯ ಇಲ್ಲಿ ಮುಗೀತದೆ ಅವತ್ತು ನಾವು ಇಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಇರ್ತಕ್ಕಂಥ ಸಮಯದಲ್ಲಿ ನಾವು ಏನು ಇವತ್ತು ಸಮಾಜದಲ್ಲಿ ನೆನಪಿನಲ್ಲಿ ಉಳಿತಕ್ಕಂಥ ಕೆಲಸಗಳು ಏನು ಮಾಡ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ನಾವು ಏನು ಬರಿಗೈಲಿ ಯಾವ ರೀತಿ ಬಂದಿದ್ದೀವಿ, ವಾಪಸ್ ಹೋಗುವಂಥದ್ದು ಬರಿಗೈಲಿ. ಯಾರು ಏನನ್ನು ಕೂಡ ಈ ಭೂಮಿಯಿಂದ ಎತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಅಂತಿಮವಾಗಿ ಭೂಮಿಯಲ್ಲಿ ನಾವು ಈ ಮಣ್ಣಲ್ಲೇ ವಿಲೀನ ಆಗ್ತಕ್ಕಂಥದ್ದು ನಾವು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಬಹಳ ಬಹಳ ಹೆಚ್ಚಾಗಿ ಇದನ್ನ ಅರ್ಥ ಮಾಡಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ, ಒಂದು ಜಾತಿಗೆ ಸೀಮಿತವಾಗಿಲ್ದಿರೆ ಪ್ರತಿಯೊಂದು ಜಾತಿ ವರ್ಗದ ಜನರಲ್ಲಿ ಅವರ ಆರ್ಥಿಕ ಪರಿಸ್ಥಿತಿಗಳನ್ನ ಅವರು ಬಲ್ಲವರಾಗಿ ಅವರು ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸುವಂತ ಕೆಲಸ ಮಾಡಿದ್ದಾರೆ. ಅವರ ಮೊದಲನೇ ಅವಧಿ ಇರ್ಬೋದು, ಈಗ ಎರಡನೇ ಅವಧಿ ಇರ್ಬೋದು. ಇವತ್ತು 5 ಗ್ಯಾರಂಟಿಗಳನ್ನ ಬಹಳ ಯೋಚನೆ ಮಾಡಿ ಇವತ್ತು ಜನರಿಗೆ ಆರ್ಥಿಕ ಪರಿಸ್ಥಿತಿ ಅವರ ಸೌಲಭ್ಯಗಳಾಗ್ತಕ್ಕಂಥದ್ದಕ್ಕೆ ನೆಮ್ಮದಿಯ ಬದುಕನ್ನ ಕಟ್ಕೊಳ್ಳಿಕ್ಕೆ ಇವತ್ತು 5 ಗ್ಯಾರಂಟಿಗಳನ್ನ ಬಹಳ ವಿಶೇಷವಾಗಿ ಯಾರು ಎಷ್ಟೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಸಹ ಅಂಜದೆ ಅದಕ್ಕೆ ಹಣ ಒದಗಿಸ್ತಕ್ಕಂಥದ್ದು ಮತ್ತು ಅದನ್ನ ನಡೀತಕ್ಕಂಥ ಒಂದು ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಈಗ ಇವೆಲ್ಲ ಏನಾಗಿದೆ ಪರಿಸ್ಥಿತಿ ಸಮಾಜದಲ್ಲಿ, ಏನೇ ಒಂದು ಕೆಲಸ ಆದ್ರೆ ಒಂದು ಸ್ವಲ್ಪ ದಿವಸ ಅದು ನೆನಪಿನಲ್ಲಿ ಉಳಿತದೆ, ಮತ್ತೆ ಅದನ್ನ ಮರ್ತು ಹೋಗ್ತಕ್ಕಂಥದ್ದು ಆಗತ್ತೆ. ಯಾಕಂದ್ರೆ ಇವತ್ತು ಆ ರೀತಿಯಾಗಿ ಇವತ್ತು ನಮ್ಮ ಬದುಕುಗಳು ಆ ರೀತಿ ಆಗಿದೆ. ಇವತ್ತು ಸಮಾಜದಲ್ಲಿ ಯಾವುದು ಶಾಶ್ವತವಾಗಿ ಜನರ ನೆನಪಿನಲ್ಲಿ ಉಳಿತಕ್ಕಂಥದ್ದಲ್ಲ. ಆದ್ರೆ ಇವತ್ತು ತಮಗೆ ಗೊತ್ತಿದೆ, ವಿರೋಧ ಪಕ್ಷಗಳು ನಿರಂತರವಾಗಿ ಟೀಕೆ ಮಾಡ್ತಾ ಇದ್ದಾರೆ, ಇಲ್ಲ ಸಲ್ಲದ ಆರೋಪಗಳನ್ನ ಅವರ ಮೇಲೆ ಮಾಡಿದ್ರು, ಇದು ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಹೇಳಿದ್ರು, ಅವರು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಅಂಚಿಗೆ ತಂದ್ರು ಅಂತಕ್ಕಂಥದ್ದು ಹೇಳಿದ್ರು. ಇವೆಲ್ಲ ಹೇಳಿದ್ರು ಸಹ ಇವತ್ತು ತಮಗೆ ಗೊತ್ತಿದೆ, ಈಗ ಚಿಂತಾಮಣಿಯಲ್ಲಿ ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಇದೊಂದೇ ಸಾಕು ಸಾಕ್ಷಿ. ಇವತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳು, ಇಷ್ಟೆಲ್ಲ ವಿರೋಧ ಪಕ್ಷಗಳ ಹೇಳಿಕೆಗಳ ನಡುವೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಬುದ್ಧಿವಂತಿಕೆಯಿಂದ ಇಡೀ ದೇಶದಲ್ಲೇ ಬಹುಶಃ ಎರಡನೇ ಅವರು ಅತಿ ಹೆಚ್ಚಿನ ಒಂದು ಆಯವ್ಯಯನ್ನ ಮಂಡನೆ ಮಾಡಿರ್ತಕ್ಕಂಥದ್ದು. ಇಂಥವರು ಇವತ್ತು ಅವರ ಅನುಭವ, ಸುದೀರ್ಘವಾದಂಥ ರಾಜಕೀಯ ಅನುಭವ, ಇದನ್ನೆಲ್ಲ ಇಟ್ಕೊಂಡು ಇವತ್ತು ಅವರು ನಮಗೆ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಕೂಡ ಇವತ್ತು ಕ್ಷೇತ್ರಗಳ ಅಭಿವೃದ್ಧಿಗೆ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಯಾವುದೋ ವಿಚಾರಕ್ಕೆ ಹೋದಾಗ ಹೇಳಿದೆ, ಅವ್ರಿಗೆ ಬೇಡ ಮುಂದೆ ನೋಡೋಣ ಅಂದ್ರು. ಆಮೇಲೆ ಹೇಳಿದ್ರು, ನೀನು ಇಲ್ಲ, ನಿನ್ಗೆ ಗೊತ್ತಿದೆ ನನ್ಗೆ ನೀನು ಎಷ್ಟು ಕೆಲಸ ಮಾಡಿಸ್ಕೊಂಡಿದ್ಯ ಅಂತ, ನೀನು ಭಾಳ ಮಾಡಿಸ್ಕೊಂಡಿದ್ಯಾ ಎಲ್ಲರೂ ಹೇಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ಅವ್ರು ಏನ್ ಆಗ್ತಾ ಇದೆ ಸುತ್ತಲೂ ಅಂತಕ್ಕಂಥದ್ದನ್ನ ಗಮನಿಸ್ತಕ್ಕಂಥವ್ರು. ಅದರಿಂದ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಈ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ಅಂತಕ್ಕಂಥದ್ದು ಕೂಡ ಇವತ್ತು ಬಹಳ ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವತ್ತು ಹೆಚ್ಚಿನ ನಿಮ್ಮೆಲ್ಲರ ಸಮಯವನ್ನು ತೆಗೆದುಕೊಳ್ತೀರಾ. ಈಗಾಗಲೇ ನಾವು ಹಲವಾರು ಬಾರಿ ಹೇಳಿದ್ದೇವೆ, ನಾವು ಇವತ್ತು ಚಿಂತಾಮಣಿಯಲ್ಲಿ ಎಲ್ಲ ಬಹುತೇಕ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಸಮಾಜಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಶೈಕ್ಷಣಿಕ ಅಧ್ಯಯನ ಸ್ಥಳಾವಕಾಶವನ್ನ ನಾವು ಹಿಂದುಳಿದ ಇಲಾಖೆ ವರ್ಗಗಳ ಇಲಾಖೆಯ ಮುಖಾಂತರ ಮತ್ತು ಇತರೆ ಯಾವ್ಯಾವ ವರ್ಗ ಅಂತಕ್ಕಂಥದ್ದನ್ನ ಮಾಡುವಂಥದ್ದು ಈಗ ಅಂತಿಮ ಒಂದು ಘಟ್ಟಕ್ಕೆ ಬಂದಿದೆ. ಬಹುಶಃ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಆ ಮಂಜೂರಾತಿಯನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಿದೀವಿ ಮತ್ತು ಅಲ್ಲಿ ಏನು ಮೂಲಭೂತ ಸೌಲಭ್ಯ ಒದಗಿಸ್ಬೇಕು ಅದನ್ನು ಒದಗಿಸುವಂತ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದರಿಂದ ನಾನು ಹೆಚ್ಚಾಗಿ ಇನ್ನ ಬೇರೆ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡದೆ, ಯಾಕಂದ್ರೆ ಮಕ್ಕಳು ಸುಮಾರು ಹೊತ್ತಿನಿಂದ ಕಾಯ್ಕೊಂಡು ಕೂತಿದ್ದೀರಾ, ಬೆಳಗ್ಗೆನೆ ಬಂದಿದ್ದೀರಾ ಅಂತ ಕಾಣುತ್ತೆ. ಊಟ ಮಾಡಿದ್ರಮ್ಮ? ಏನೆಲ್ಲ ಅಶ್ವಥ್ ಅವರು ಹೇಳಿದ್ದಾರೆ ಅದನ್ನ ಸ್ವಲ್ಪ ಸ್ವಲ್ಪ ನಾವು ಹೇಳುವಂತ ಒಂದು ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ದಯವಿಟ್ಟು ಇವತ್ತು ಸಮಾಜದಲ್ಲಿ ನಾವು ತಿನ್ನಕ್ ಬಿಡಿ ಚಿಕ್ಕಣ್ಣ ಮಾಡ್ಕೊಂಡು ನಾವೆಲ್ಲ ಇವತ್ತು ಏನೆಲ್ಲ ಈ ದಾರ್ಶನಿಕರು ಇವರೆಲ್ಲ ಸಾಧಕರ ಒಂದು ಜೀವನದ ಏನಿದೆ ಅಂತ ಅದನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಅದನ್ನ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತು.
ಆಗಿರ್ಬೇಕು. ಶ್ರೀ ವೆಂಕಟೇಶಪ್ಪ ವೆಂಕಟಗಿರಿ ಕೋಟೆ, ಪ್ರಗತಿಪರ ರೈತರು, ಡಾಕ್ಟರ್ ವಿ ರಾಘವೇಂದ್ರ, MD ವೈದ್ಯಕೀಯ ಕ್ಷೇತ್ರದಿಂದ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆ ಜಯರಾಮಣ್ಣ ಚಿನ್ಸಂದ್ರ, ಪ್ರಗತಿಪರ ರೈತರು. ಶ್ರೀ ಕೆಂಪಣ್ಣ ಚಿನ್ಸಂದ್ರ, ರೇಷ್ಮೆ ಇಲಾಖೆಯಲ್ಲಿ ಸಾಧಕರು. ಕ್ರೀಡೆಯಲ್ಲಿ ನಮ್ಮ ಚಿಂತಾಮಣಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುಗಳು, ಅಮೆರಿಕನ್ ಫುಟ್ಬಾಲ್. ಈಗ ಮುಂದಿನ ನಿರ್ವಹಣೆ ಮಾಡಿದ್ದಾರೆ. ಸುಮಾರು 75 ಜನ ವಿದ್ಯಾರ್ಥಿಗಳು SSLCಯಲ್ಲಿ ಮತ್ತು ಹಾಗೂ PUCಯಲ್ಲಿ 80 ಅವರಿಗೆ ಅಭಿನಂದಿಸೋಣ. ಈಗ ಮುಂದಿನ ಅಲ್ಲಿ ಸ್ವಲ್ಪ ಜಾಗ ಬಿಡ್ಬೇಕಮ್ಮ. ಅಡಿಷನಲ್ ಕಮಿಷನರ್ ಅವರ ಜೊತೆಗೆ ನೀವೆಲ್ಲರೂ ಕೂಡ 1-1.5 ಗಂಟೆ ಕಾಲ ಪ್ರತಿಭಾ ಪುರಸ್ಕಾರಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಇದ್ದಾರೆ. ಈಗ ಇವತ್ತಿನ ಕಾರ್ಯಕ್ರಮ ಮೆರವಣಿಗೆ ಆಗ್ಬೋದು ಹಾಗೂ ವೇದಿಕೆ ಮತ್ತು ಪ್ರತಿಭಾ ಪುರಸ್ಕಾರ ಎಲ್ಲರೂ ಕೂಡ ಎಲ್ಲ ಪ್ರಕಾಶ್ ಅವರ ನೇತೃತ್ವದಲ್ಲಿ ಸುಧಾಕರ್ ಅವರು ಎಲ್ಲ ಶಿಕ್ಷಕರ ಪ್ರತಿಭಾ ಮಿತ್ರರಿಗೆ ಬಹಳ ಬಹಳ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಈಗ ತಾಲೂಕಿನ ಆಡಳಿತ ಮತ್ತು ಕುರುಬ ಸಂಘದ ವತಿಯಿಂದ ಈ ಕಾರ್ಯಕ್ರಮದ 538ನೇ ಒಂದು ಕನಕ ಜಯಂತಿಯ ಒಂದು ಪ್ರಯುಕ್ತ ಈಗ.